ನಮಸ್ಕಾರ, ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್.
ಎನ್ಡಿಪಿಎಸ್ ಕಾಯ್ದೆಯಡಿ ವಶಪಡಿಸಿಕೊಂಡ ಗಾಂಜಾ ಸೊಪ್ಪು ವಿಲೇವಾರಿ. ಹಾಸನ ಜಿಲ್ಲೆಯಲ್ಲಿ ಎಪ್ಪತ್ತಾರು ಪ್ರಕರಣಗಳಲ್ಲಿ ವಶಪಡಿಸಿಕೊಂಡ ನಲವತ್ತು ಲಕ್ಷ ಮೌಲ್ಯದ ಗಾಂಜಾ. ನ್ಯಾಯಾಲಯದ ಆದೇಶದಂತೆ ಗಾಂಜಾ ಸೊಪ್ಪು ನಾಶಗೊಳಿಸಿದ ಅಬಕಾರಿ ಇಲಾಖೆ. ಕಾಂಗ್ರೆಸ್ ಗೆದ್ರೆ ಇವಿಎಂ ಕರೆಕ್ಟ್ ಇರುತ್ತೆ, ಇಲ್ಲ ಅಂದ್ರೆ ಸರಿ ಇರಲ್ಲ. ಟೆಕ್ನಾಲಜಿ ಮುಂದುವರೆದಿದೆ, ಬ್ಯಾಲೆಟ್ ಪೇಪರ್ ಬಳಕೆ ಅರ್ಥವಿಲ್ಲ. ಕಾಂಗ್ರೆಸ್ ಆರೋಪದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಕಿಡಿ.
ಎನ್ಡಿಪಿಎಸ್ ಕಾಯ್ದೆಯಡಿ ವಶಪಡಿಸಿಕೊಂಡ ನಲವತ್ತು ಲಕ್ಷ ಮೌಲ್ಯದ ಗಾಂಜಾ ಸೊಪ್ಪನ್ನ ಹಾಸನ ಹೊರವಲಯದ ಕೆಐಎಡಿಬಿ ಪ್ರದೇಶದಲ್ಲಿ ನಾಶಗೊಳಿಸಲಾಯಿತು.
ಎನ್ಡಿಪಿಎಸ್ ಕಾಯ್ದೆಯಡಿ ಹಾಸನ ಜಿಲ್ಲೆಯ ಎಂಟು ತಾಲೂಕುಗಳ ವ್ಯಾಪ್ತಿಯಲ್ಲಿ ವಶಪಡಿಸಿಕೊಂಡಿರುವ ಒಟ್ಟು ಎಪ್ಪತ್ತಾರು ಪ್ರಕರಣಗಳ ಮುದ್ದಾಮಾಲನ್ನು ನಾಶಪಡಿಸುವ ಕುರಿತು ಕ್ರಮ ಕೈಗೊಳ್ಳಲಾಗಿದೆ. ಈ ಸಂಬಂಧ ನ್ಯಾಯಾಲಯದ ಆದೇಶದ ಮೇರೆಗೆ ಮುದ್ದಾಮಾಲು ವಿಲೇವಾರಿಗೆ ಅನುಮತಿ ನೀಡಲಾಗಿದ್ದು, ಭಾರತ ಸರ್ಕಾರದ ವಿಜ್ಞಾನ ಮತ್ತು ಕೈಗಾರಿಕಾ ಸಂಶೋಧನಾ ಮಂಡಳಿಯವರ ಅಧೀನದಲ್ಲಿ ಹಾಗೂ ನ್ಯಾಯಾಲಯದ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರ ಆದೇಶದಂತೆ ಎನ್ಡಿಪಿಎಸ್ ಪ್ರಕರಣಗಳಿಗೆ ಸಂಬಂಧಿಸಿದ ವಸ್ತುಗಳನ್ನು ವಿಲೇವಾರಿಗೊಳಿಸುವುದಕ್ಕಾಗಿ ನೇಮಕಗೊಂಡ ಡ್ರಗ್ ಡಿಸ್ಪೋಸಲ್ ಕಮಿಟಿ ಮೂಲಕ ಈ ಪ್ರಕ್ರಿಯೆ ಕೈಗೊಳ್ಳಲಾಗಿದೆ. ಅದರಂತೆ ಹಾಸನ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಎನ್ಡಿಪಿಎಸ್ ಕಾಯ್ದೆಯಡಿ ವಶಪಡಿಸಿಕೊಂಡಿರುವ ಎಪ್ಪತ್ತಾರು ಪ್ರಕರಣಗಳ ಮುದ್ದಾಮಾಲಿನ ವಿಲೇವಾರಿಯನ್ನು ನಿಗದಿತ ಕ್ರಮಾನುಸಾರ ಕೈಗೊಳ್ಳಲಾಗುತ್ತಿದೆ ಎಂದು ಜಂಟಿ ಆಯುಕ್ತ ಬಸವರಾಜ್ ಹಡಪದ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಅಬಕಾರಿ ಉಪ ಆಯುಕ್ತ ಎಂ ರಮೇಶ್, ಅಬಕಾರಿ ಉಪ ಆಯುಕ್ತ K K Sumit, Parameshwarappa, M E Raghu, Rajesh Naik ಹಾಗೂ ಅಬಕಾರಿ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು.
ನನ್ನ ಹೆಸರು ಬಸವರಾಜ್ ಹಡಪದ್, ಜಂಟಿ ಆಯುಕ್ತರು, ಮೈಸೂರು ವಿಭಾಗ. ಈ ದಿನ ನಮ್ಮ ಹಾಸನ ಜಿಲ್ಲಾ ಅಬಕಾರಿ ಇಲಾಖೆ ವತಿಯಿಂದ ಒಟ್ಟಾರೆಯಾಗಿ ಎನ್ ಡಿ ಪಿ ಎಸ್ ಕಾಯ್ದೆಯಡಿ ದಾಖಲಾದ ಮೊಕದ್ದಮೆಗಳಲ್ಲಿ ವಶಪಡಿಸಿಕೊಳ್ಳಲಾದ ಮುದ್ದೇಮಾಲನ್ನು ಈ ದಿನ ನಾಶಪಡಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಒಟ್ಟು ಎಪ್ಪತ್ತಾರು ಪ್ರಕರಣದಲ್ಲಿ ಅರವತ್ನಾಲ್ಕು ಕೆ ಜಿ ಗಾಂಜಾ, ಒಣ ಗಾಂಜಾ ಮತ್ತು ಅರವತ್ತ್ಮೂರು ಕೆ ಜಿ ಹಸಿ ಗಾಂಜಾ ಗಿಡದ ಒಟ್ಟು ಮೌಲ್ಯ ಮತ್ತು ಹಾಗೆ ಮೆಡಿಸಿನಲ್ ಆ ಆ ಥರದ ಎಲ್ಲ ಒಟ್ಟು ಸೇರಿ ನಲವತ್ತು ಲಕ್ಷದ ಮೌಲ್ಯದ ಇವತ್ತು ನಾಶಪಡಿಸುವಂಥ ಕಾರ್ಯಕ್ರಮ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಧನ್ಯವಾದಗಳು.
ಎಷ್ಟು ಪೊಲೀಸ್ ಸ್ಟೇಷನ್ ಸರ್ ಇದು?
ಆ?
ಎಷ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ?
ಆ, ಇದು ನಮ್ಮದು ಏಳು ಎಂಟು ರೇಂಜಸ್ ವ್ಯಾಪ್ತಿಗೆ ಬರುತ್ತೆ. ಹಾಸನ ಜಿಲ್ಲೆಯಲ್ಲಿ ಎಂಟು ವಲಯಗಳಿವೆ. ಆ ವಲಯಗಳಲ್ಲಿ ವ- ವಲಯವಾರು ವಶಪಡಿಸಿಕೊಂಡಂಥ ಮುದ್ದೆಮಾಲನ್ನು ಈ ದಿನ ನಾಶಪಡಿಸಿದ್ದೀವಿ. ನ್ಯಾಯಾಲಯದ ಅನುಮತಿಯೊಂದಿಗೆ ಇದನ್ನು ನಾಶಪಡಿಸಲಾಗಿರುತ್ತದೆ.
ಟೆಕ್ನಾಲಜಿ ಮುಂದುವರೆದಿದೆ, ಬ್ಯಾಲೆಟ್ ಪೇಪರ್ ಬಳಕೆ ಅರ್ಥವಿಲ್ಲ. ಕಾಂಗ್ರೆಸ್ ಗೆದ್ರೆ ಇವಿಎಂ ಕರೆಕ್ಟ್ ಇರುತ್ತೆ, ಇಲ್ಲ ಆದ್ರೆ ಸರಿ ಇರಲ್ಲ ಎಂದು ಕಾಂಗ್ರೆಸ್ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಕಿಡಿಕಾರಿದರು.
ನೋಡಿ, ಈಗಾಗಲೇ ಟೆಕ್ನಾಲಜಿ ಭಾಳ ಮುಂದುವರೆದಿದೆ. ಇಂಥ ಒಂದು ಟೆಕ್ನಾಲಜಿ ಮುಂದುವರೆದಂಥ ಒಂದು ಕಾಲದಲ್ಲಿ ಈಗ ಮತ್ತೆ ಆ ಟೆಕ್ನಾಲಜಿನ ಬದಿಗಿಟ್ಟು ಬ್ಯಾಲೆಟ್ ಪೇಪರ್ಗೆ ಹೋಗ್ತಕ್ಕಂಥ ಅಗತ್ಯತೆ ನನಗಂತೂ ಕಾಣ್ತಾ ಇಲ್ಲ. ಈಗ ಎಲ್ಲೆಲ್ಲಿ ಚುನಾವಣೆಗಳು ನಡೆದಾಗ ಕಾಂಗ್ರೆಸ್ನವರು ಗೆದ್ದಂಥ ಆ ರಾಜ್ಯಗಳಲ್ಲಿ ಇ ವಿ ಎಮ್ ಮಿಷಿನು ಚೆನ್ನಾಗಿ ವರ್ಕ್ ಆಗ್ತದೆ. ಎಲ್ಲೆಲ್ಲಿ ಸೋಲ್ತಾರೆ ಅಲ್ಲೆಲ್ಲ ಇ ವಿ ಎಮ್ ಮಿಷಿನ್ ಮೇಲೆ ಮತ್ತೇನೋ ಒಳಗಡೆ ಟ್ಯಾಂಪ್ರಿಂಗ್ ಮಾಡಿಬಿಟ್ಟಿದ್ದಾರೆ, ಮತ್ತಿನ್ನೇನೋ ಬೇರೆ ಬೇರೆ ರೀತಿ ಕೈ ಆಡಿಸ್ಬಿಟ್ಟಿದ್ದಾರೆ ಅಂತ ಹೇಳೋದನ್ನು ಬಿಟ್ಟು ಬ್ಯಾಲೆಟ್ ಅಂತಕ್ಕಂಥದ್ದು ಇವತ್ತು ಅವಶ್ಯಕತೆ ಇದೆಯೇನಣ್ಣ? ಇಷ್ಟೆಲ್ಲ ಕಾಲ ಮುಂದುವರೆದಿದೆ.
ಏನು ಉದ್ದೇಶ ಸರ್ ಈ ಬ್ಯಾಲೆಟ್ ಪೇಪರ್ ನಿರ್ಧಾರದಿಂದ?
ಅಲ್ಲ, ಉದ್ದೇಶ ಏನಿದೆ ಅವ್ರನ್ನೇ ಕೇಳಬೇಕಪ್ಪ. ಯಾಕೆಂದರೆ ಜನ ಇವತ್ತು ಕೈಯಲ್ಲಿ ಸ್ಮಾರ್ಟ್ಫೋನ್ ಇರ್ತಕ್ಕಂಥ ಒಂದು ಕಾಲ. ಇಂಥ ಕಾಲದಲ್ಲಿ ಟೆಕ್ನಾಲಜಿನ ಇನ್ನೂ ಹೆಚ್ಚಾಗಿ ಬಳಸ್ಕೊಳ್ಳೋದನ್ನು ಬಿಟ್ಟು ಇನ್ನು ಅದನ್ನು ಮತ್ತೆ ಬ್ಯಾಲೆಟ್ ಪೇಪರ್ ಮತ್ತೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹಿಂದಿನ ಸಿಸ್ಟಮ್ನ ಅಳವಡಿಕೆ ಮಾಡೋದ್ರಲ್ಲಿ ಅರ್ಥ ನಮಗಂತೂ ಕಾಣೋದಿಲ್ಲ. ಹಾದಿ ಬೀದಿಲಿ ಚರ್ಚೆ ಮಾಡುವಂಥ ವಿಚಾರನ ಇದು. ನೋಡಪ್ಪ, ನಾನು ಈ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಇದು ಅನೇಕ ಬಾರಿ ಹೇಳಿದ್ದೀನಿ, ವೇದಿಕೆಗಳಲ್ಲಿ ಹೇಳಿದ್ದೀನಿ, ಸಮಾವೇಶದಲ್ಲಿ ಹೇಳಿದ್ದೀನಿ. ಪಕ್ಷದ ಚೌಕಟ್ಟಿನಲ್ಲಿ ನಾವು ಕರೆದು ಜಿಲ್ಲೆ ನಾಯಕರುಗಳ ಜೊತೆ ಸಭೆಗಳು ಮಾಡಿದಾಗ, ಚರ್ಚೆಗಳು ಬಂದಾಗ ಆಗಲೂ ಕೂಡ ನಾನೊಬ್ಬ ಕಾರ್ಯಕರ್ತ ಅಂತಕ್ಕಂಥದ್ದನ್ನೇ ಈ ಪಕ್ಷದಲ್ಲಿ ಭಾವಿಸಿರ್ತಕ್ಕಂಥವನು. ಇದು ಒಂದು ಮಾತು ಹೇಳ್ತೇನಣ್ಣ, ಇಂಥ ವಿಚಾರಗಳು ಹಾದಿ ಬೀದಿಯಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಚಾರ ಅಲ್ಲ, ಅಂಥ ಅನಿವಾರ್ಯತೆಯೂ ಕೂಡ ಸೃಷ್ಟಿಯಾಗಿಲ್ಲ. ಯಾರಾದರೂ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಇರ್ತಕ್ಕಂಥ ವ್ಯಕ್ತಿ ಯಾವ ರೀತಿ ಮಾತನಾಡಬೇಕು, ಏನು ಮಾತನಾಡಬೇಕು, ಯಾವ ಸಂದರ್ಭದಲ್ಲಿ ಏನು ಹೇಳಬೇಕು ಅಂತಕ್ಕಂಥದ್ದನ್ನ ಅರ್ತಿ ಮಾತನಾಡಬೇಕಾಗ್ತದೆ ನೋಡಿ.
ಅಗಲಿದ ಪತ್ರಕರ್ತರಿಗೆ ಕೆಯುಡಬ್ಲ್ಯೂಜೆಯ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ಶಿವಾನಂದ ತಗಡೂರು ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಕೆಯುಡಬ್ಲ್ಯೂಜೆ ಸಭಾಂಗಣದಲ್ಲಿ ಇತ್ತೀಚೆಗೆ ಅಗಲಿದ ಪತ್ರಕರ್ತರ ಸ್ಮರಣಾರ್ಥವಾಗಿ ಸಂತಾಪ ಸಭೆ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ನಾಗಶೆಟ್ಟಿ ಧರಂಪುರ, ದೊಡ್ಡಬೊಮ್ಮಯ್ಯ, ಭೀಮಸೇನ ಪದಕಿ, ಎಂಎನ್ ಪಾಟೀಲ, ಸಕಲೇಶಪುರದ ಶಿವಕುಮಾರ್, ಕಲಬುರಗಿಯ ಪ್ರಭುಲಿಂಗ ನೀಲೂರೆ, ಬಾವು ಪತ್ತಾರ, ರಾಯಚೂರಿನ ನಯೀಂ ಅಶ್ರಫ್ ಹಾಗೂ ಮೈಸೂರಿನ ಸೂರಜ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸಭೆಯಲ್ಲಿ ರಾಜ್ಯ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು, ಖಜಾಂಚಿ ಎಂ ವಾಸುದೇವ ಹೊಳ್ಳ, ಮಾಜಿ ಅಧ್ಯಕ್ಷ ವೆಂಕಟೇಶ್, ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ ಹಾಗೂ ಅಗಲಿದ ಪತ್ರಕರ್ತರ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದು ಮೃತರ ಸೇವೆಯನ್ನ ಸ್ಮರಿಸಿದರು.
ಅನೈತಿಕ ಸಂಬಂಧದ ಹಿನ್ನೆಲೆ ನನ್ನ ಗಂಡ ನನ್ನನ್ನು ಸತತ ಮೂರು ದಿನಗಳಿಂದ ಕೂಡಿ ಹಾಕಿ ನನಗೆ ತೊಂದರೆ ಕೊಡುತ್ತಿದ್ದಾನೆ ಎಂದು ನೊಂದ ಸಂತ್ರಸ್ತೆ ನಿದಾ ನಾಜ್ ತಿಳಿಸಿದರು.
ಮನೆಯಲ್ಲಿ ಹನ್ನೊಂದು ದಿವಸದಿಂದ ಅಲ್ಲೇ ಇದ್ದೆ. ಆಮೇಲೆ ನಾನು ಹುಷಾರಿರಲಿಲ್ಲ ಅಂತ ನನ್ನ ತಮ್ಮ ಸ್ವಲ್ಪ ಬಂದು ನನ್ನ ಟ್ಯಾಬ್ಲೆಟ್ಸ್ ಎಲ್ಲ ಕೊಡೋಕೆ ಬಂದಿದ್ದು. ಬಂದಾದಮೇಲೆ ನನ್ನ ರೂಮ್ನಲ್ಲೇ ಓಪನ್ ಇತ್ತು ಮನೆ. ನಾನು ಹೋದ ತಕ್ಷಣ ಬೇಗ ನನ್ನ ರೂಮಿಗೆ ಎಲ್ಲ ಕೆ ಬೀಗ ಹಾಕ್ಕೊಂಡು ಹೋಗಿದ್ದು, ನಮ್ಮ ಗಂಡನೇ ಹೋಗಿದ್ದು. ಕಾರ್ ತಗೊಂಡು ನನ್ನ ಮಗನ ಬ್ಯಾಗ್ ಎಲ್ಲ ಹೊರಗೆ ಹಾಕಿ, ಹೋಗು ನಾಳೆಯಿಂದ ರಜಾ ನಿನಗೆ ಅಂತ ಹೇಳಿಬಿಟ್ಟು ನನಗೆ ರೂಮ್ನಲ್ಲಿ ಹಾಕಿ ಲಾಕ್ ಮಾಡಿ ಹೋಗಿದ್ದು ನನಗೆ. ಆಮೇಲೆ ಇವ್ರದ್ದು ನನಗೆ ಡಿವೋರ್ಸ್ ಪೇಪರ್ ಕಳಿಸಿದ್ರು ಅವರು. ನಾನು ಅಮ್ಮನ ಮನೆಯಲ್ಲಿ ಇದ್ದೆ. ಫಸ್ಟ್ ನಾನು ಈ ಥರನೇ ಮಾಡಿ ಒಂಥರ ಕೋರ್ಟ್ನಲ್ಲಿ ಎಲ್ಲ ಲಾಯರ್ಗೆಲ್ಲ ಇಟ್ಟು ಅವರೆಲ್ಲ ಹತ್ರ ಮಾತಾಡಿದೆ ನಾನು. ಅವ್ರು ಬಂದು ಇವ್ರು ನಮ್ಮ ಯಜಮಾನ್ರು ಬಂದು ಅವ್ರು ನನ್ನ ಲಾಯರ್ ಹತ್ರ ನಾನು ಒಂದು ಒಂದು ತಿಂಗಳಿನಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅವ್ರು ಮತ್ತೆ ಅಲ್ಲಿ ಬಂದೇ ಇಲ್ಲ. ಬಂದಾದ ಬಂದೇ ಇಲ್ಲ. ನಾನು ಏನಕ್ಕೆ ಬಂದಿಲ್ಲ ಅಂದರೆ ನೀನು ನನಗೆ ಬೇಡ ಬೇಡ ಅಂತ ಡಿವೋರ್ಸ್ ನೋಟಿಸ್ ಎಲ್ಲ ನಮ್ಮ ಮನೆಗೆ ಕಳಿಸಿದ್ರು. ಅದಕ್ಕೆ ನಾನು ಬಂದಿದ್ದು ಇಲ್ಲಿ. ಆವಾಗಲಿಂದನೂ ಇದ್ದೆ. ಇದ್ದೂ ಅವ್ರು ಯಾರು ಮನೆಗೆ ಒಳಗೆ ಬರ್ತಾ ಇರಲಿಲ್ಲ, ಏನೂ ಇರಲಿಲ್ಲ. ನನಗೆ ಬರೀ ಹೊರಗೆ ಹಾಕೋಣ ಹೊರಗೆ ಹಾಕೋಣ ಅಂತ ಇದ್ದರು. ನಾನು ಸ್ವಲ್ಪ ಹುಷಾರಿಲ್ಲ ಅಂತ ನನ್ನ ತಮ್ಮ ಹತ್ರ ಟ್ಯಾಬ್ಲೆಟ್ ತೊಗೊಳಕ್ಕೆ ಹೋಗಬೇಕಾದ್ರೆ ಅದು ನನಗೆ ರೂಮ್ನಲ್ಲಿ ಹಾಕಿ ಕೂಡ ಹಾಕ್ಬಿಟ್ರು. ಅದೇ ಆಮೇಲೆ ಏನಿರೋದು ನಮ್ಮ ಅನ್ನಪೂರ್ಣ ಮ್ಯಾಮ್ ಮಾತಾಡ್ತಾರೆ.
ಈಗ ಮೇಡಮ್, ಯಾವತ್ತು ನಿಮ್ಮನ್ನು ಕೂಡ ಹಾಕಿದ್ರು, ಹೆಂಗ್ ಕೂಡ ಹಾಕಿದ್ರು?
ನ ಹ್ಞೂ ನಾನು ಸೆಕೆಂಡ್ ಇರೋದು. ಸೆಕೆಂಡ್ಗೆ ನಾನು ಸ್ವಲ್ಪ ನನ್ನ ಮ ತಮ್ಮನಿಗೋಸ್ಕರ ಹೊರಗೆ ಹೋಗಿದ್ದೆ. ಹೊರಗೆ ಒಳಗೆ ಇದ್ದೀನಿ, ಅದು ಸಿ ಸಿ ಟಿ ವಿ ಕ್ಯಾಮ್ರಲ್ಲೆಲ್ಲ ತೋರಿಸ್ತಿದಾರಲ್ಲ ನಾನು ಹೊರಗೆ ಬಂದಿದ್ದು. ಹೌದು, ನಾನು ಹೊರಗೆ ಬಂದಿದ್ದೆ ನನ್ನ ತಮ್ಮನಿಗೋಸ್ಕರ ಅದು ತಗೋಬರೋಕ್ಕೆ. ಆಮೇಲೆ ಮೇಲೆ ಡೋರ್ ಓಪನೇ ಇತ್ತು. ನಾನು ಹೊರಗೆ ಹೋದ ತಕ್ಷಣ ಲಾ ಅದನ್ನು ಲಾಕ್ ಆಯಿತು, ಮೇನ್ ಡೋರು ಲಾಕ್ ಆಯಿತು.
ಆಮೇಲೆ ಅವರು ಕಾರ್ ತೊಗೊಂಡು ಹೋದರು. ಬೇಕಾದರೆ ಆ ಸಿ ಸಿ ಟಿ ವಿ ಅದೂ ಇದೆ.
ಮೂರು ದಿವಸ ಲಾಕ್ ಮಾಡಿದ್ರು.
ನಿಮ್ಮನ್ನ ಕೂಡ ಹಾಕಿದ್ರು, ನೀವು ಹೊರಗೆ ಬಂದು ಮನೆ ತಗೊಂಡು ಹೋದ್ರ?
ಹಂಗಲ್ಲ, ಫಸ್ಟ್ ನಾನು ನನ್ನ ತಮ್ಮನ ಜೊತೆ ಕೂಡ ಹಾಕಿರಲಿಲ್ಲ, ಡೋರ್ ಓಪನೇ ಇತ್ತು. ನಾನು ಹೊರಗೆ ಬಂದೆ ನನ್ನ ತಮ್ಮನಿಗೆ ಅದು ಟ್ಯಾಬ್ಲೆಟ್ಸ್ ಎಲ್ಲ ತಗೋಬರೋಕ್ಕೆ. ಆಮೇಲೆ ನಾನು ಒಳಗೆ ಹೋಗ್ಬೇಕಾದ್ರೆ ಮನೆ ಡೋರ್ ಓಪನೇ ಇತ್ತು. ಆಮೇಲೆ ನಾನು ಅದು ರೂಮ್ ಲಾಕ್ ಆಗಿತ್ತು. ನಾನು ಹೊರಗೆ ಹೋದ ತಕ್ಷಣ ಮತ್ತೆ ನನ್ನ ನಾನು ನನ್ನ ನನ್ನ ಮಗ ಹೇಳಿದ್ವಿ, ಈ ಥರ ಎಲ್ಲ ಏನಕ್ಕೆ ಮಾಡ್ತಿದ್ದೀರಾ ನೀವು ಅಂತ. ನಾನು ನನ್ನ ಗಂಡ ಚೆನ್ನಾಗಿ ಮಾತಾಡ್ತಾ ಇದ್ವಿ. ನಾನು ಬಿರು ಬಿಡು ಸರಿಯಾಗಿ ಬಿಡೋಣ ಅಂತ ಅವತ್ತೇ ಫೋನ್ ಮಾಡಿ ನಾನು ಹೇಳಿದೆ, ಇದು ಲಾಕ್ ಓಪನ್ ಮಾಡಿಬಿಡಿ, ನಮ್ ಆಗ್ತಾ ಇಲ್ಲ ಇಬ್ರು ಜನಗೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಅಂತ ಹೇಳಿದ ತಕ್ಷಣ ಹ್ಞೂ ನಾನು ಓಪನ್ ಮಾಡಲ್ಲ ಅಂದರು. ಇಲ್ಲ ಓಪನ್ ಮಾಡಿಬಿಡಿ, ನಾನು ಹಬ್ಬ ಇತ್ತು ಅವತ್ತು ನಮ್ಮದು, ಅದಕ್ಕೆ ಓಪನ್ ಮಾಡಿಬಿಡಿ ಅಂದರೆ ಇಲ್ಲ ನಾನು ಓಪನ್ ಮಾಡಲ್ಲ, ನೀನು ಅಲ್ಲೇ ಇರು, ನನ್ನ ಮಗನಿಗೆ ಕಳಿಸು ಏನೇನೋ ಅಂದರು. ಆಗ ಸರಿ ಆಗ್ತಿತ್ತು ನಮ್ಮ ಗಂಡ ಹೆಂಡತಿ ಜಗಳ ಎಲ್ಲ. ಅವರು ಅಕ್ಮಲ್ ಅವ್ರು ಇದ್ದಾರಲ್ಲ, ಅವ್ರು ಅಕ್ಮಲ್ ತುಂಬ ಇದು ಮಾಡ್ತಿದ್ದಾರೆ, ನನಗೆ ಅಲಿಗೇಷನ್ ಮಾಡ್ತಿದ್ದಾರೆ, ನಾನು ಯಾರೋ ಜೊತೆ ಇದ್ದೀನಿ ಇದ್ದೀನಿ ಏನೇನೋ ಅಂತ. ನನಗೆ ಏನೋ ಒಂದು ಸ್ವಲ್ಪ ಇದಾದ್ಬಿಟ್ರೆ ಅವ್ರ ಅಕ್ಮಲೇ ಎಲ್ಲ ಕಾರಣ, ಅವ್ರಿಗೇನೂ ಗೊತ್ತೇ ಇಲ್ಲ.
ಯಾಕೆ ನಿಮ್ಮ ಮೇಲೆ ಏನು ಸಿಟ್ಟು? ಅಕ್ಮಲ್ಗೂ ನಿಮ್ಗೆ ಏನ್ ಕನೆಕ್ಷನ್?
ಅಂದರೆ ನಿನ್ನೆ ಬಂದು ಅವರು ಅವರೇ ಪ್ರೆಸ್ ಅಯ್ಯೋ ಮೀಡಿಯಾದಲ್ಲಿ ಎಲ್ಲ ಏನೋ ಇದೆ ಸಂಬಂಧ, ಅದಕ್ಕೆ ಅವಳು ಬಿಟ್ಟಿರೋದು ಅಂತ, ಅವನು ಬಿಟ್ಟಿರೋದು ಅಂತ ಹೇಳ್ತಿದ್ದಾರೆ. ಅವ್ರಿಗೇನು ಗೊತ್ತಿಲ್ಲ, ಎಲ್ಲ ಸುಳ್ಳು. ಎಲ್ಲರೂ ಎಲ್ಲರೂ ಫಸ್ಟ್ ನನಗೆ ಈ ಗಂಡನ ಜೊತೆ ನೀನು ಇರ್ತೀಯಾ, ನೀನು ಈ ಗಂಡನ ಜೊತೆ ನೀನು ಹೋರಾಟ ಮಾಡ್ತಿರೋದ್ಯಾ, ಬಿಟ್ಬಿಡು ಬಿಟ್ಬಿಡು, ಇವನು ಸರಿಯಾಗಲ್ಲ ಸರಿಯಾಗಲ್ಲ ಅನ್ನೋರು. ನಾನು ಯಾವಾಗ ಇದೆಲ್ಲ ಮಾಡ್ತಾ ಇದ್ದೀನಿ ಅವ್ರಿಗೇನೂ ಇಷ್ಟ ಆಗಿಲ್ಲ ಇಷ್ಟ ಆಗಿಲ್ಲ. ಅದಕ್ಕೆ ಅವರೆಲ್ಲ ಸುಳ್ಳು ಸುಳ್ಳೆಲ್ಲ ಹೇಳಿ ನನಗೆ ಇದು ಮಾಡ್ತಿರೋದು.
ಈಗ ಮೇಡಮ್
ಅದೆಲ್ಲ ಆಯಿತು, ರಾತ್ರಿ ಮೀದೆ ಎಲ್ಲ ನಾನು ಕರೆಕ್ಟೇ ಹೇಳಿದ್ದು. ಮಾರನೇ ದಿವಸ ನೀವೆಲ್ಲ ಬಂದ್ರಲ್ಲ, ಆವಾಗ ನನ್ಗೆ ಹೇಳಿದ್ರು, ನೋಡಿ ಇಷ್ಟೊಂದೆಲ್ಲ ಆಯಿತು, ಅವ್ನು ಸೇರ್ತಾ ಇದ್ದ ನಿಮ್ಮ ಜೊತೆ, ನಿಮ್ಮ ಗಂಡ ನಿಮ್ಮ ಜೊತೆ ಚೆನ್ನಾಗೇ ಇರ್ತಾ ಇದ್ದ, ನೀವೇ ಇಷ್ಟೆಲ್ಲ ಮಾಡಿದ್ದು, ಹೋಗಿ ಹೇಳಿ ಈಗ ಸರಿ ಅಂತ ನಾನು ಹೇ ಈ ಈ ಥರನೇ ಹೇಳಿ ಅಂತ ಹೇಳಿದರು.
ಆ ಸರಿಯಾಗಿರ್ತಾನೆ, ಈ ರೀತಿ ಹೇಳು ಅಂತ ಅವ್ರ ಮನೇಲಿ ಹೇಳ್ಕೊಟ್ರು.
ನಿನ್ನೆ ಹೇಳಿದ್ರಲ್ಲ, ಮತ್ತೆ ಅವ್ನು ಏನು ಹೇಳ್ದ ಗೊತ್ತಾ, ಎಲ್ಲರೂ ಮೀನ ನನಗೆ ಬೇಡ, ಹತ್ತು ವರ್ಷ ಜೈಲಾದ್ರೂ ಪರವಾಗಿಲ್ಲ, ನನಗೆ ಬೇಡ ಅವರು, ಆ ಥರ ಎಲ್ಲ ಫುಲ್ ಡಿವೋರ್ಸ್.
ಅಂದ್ರೆ ನೀವು ಅವ್ರು ಬೇಕು ಅಂದ್ರೆ.
ನನಗೆ ಇದ್ದಿದ್ದೆ ನಾನು ಅಲ್ಲಿ ಫೋನ್ ಮಾಡಿದೆ, ನಾನು ನನ್ನ ರೆಕಾರ್ಡಿಂಗು ಬೇರೆ ಇದೆ, ಫೋನ್ ಮಾಡಿದೆ ನಾನು ನನ್ನ ಗಂಡನಿಗೆ, ನಾನು ಇಲ್ಲಿ ಇದ್ದೀನಿ ಅಂತ.
ಸಕಲೇಶಪುರದಲ್ಲಿನ ಎಲ್ಲ ಅಕ್ರಮ ಚಟುವಟಿಕೆಗಳಿಗೆ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಮುರಳಿ ಮೋಹನ್ ಕಿಂಗ್ ಪಿನ್ ಎಂದು ದಲಿತ ಮುಖಂಡ ಎನ್ಜೆ ದಿನೇಶ್ ತಿಳಿಸಿದರು.
ಕಳೆದ ವಾರ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೆ ಸರ್, ಸಕಲೇಶ್ಪುರಕ್ಕೆ ಸಂಬಂಧಪಟ್ಟಂಗೆ. ಅಲ್ಲಿ ಮಾನ್ಯ ಸಣ್ಣ ಸ್ವಾಮಿಯವ್ರ ಮೇಲೆ ಈ ಪರಾಜಿತ ಅಭ್ಯರ್ಥಿಯಾಗಿದ್ದ ಮುರಳಿ ಮೋಹನ್ ಅವರು ಜನಸಂಪರ್ಕ ಸಭೆ ಸಂಜೆ ಒಂದು ಅವ್ರ ಮೇಲೆ ಒಂದು ಮ್ಯಾನ್ ಹ್ಯಾಂಡ್ಲು ಟೈಪು ಮಾಡಿರ್ತಾರೆ. ಒಬ್ಬ ಮುಖಂಡ ಸೀನಿಯರ್ ಅನ್ನೋದು ಕಾಣ್ದಲೇ ಇವರು ಇವ್ರ ಉದ್ದೇಶಕ್ಕೆ ಅವ್ರನ್ನ ಬೆಲೆ ಇಲ್ದಂಗೆ ಅಲ್ಲಿ ಎಳೆದಾಡಿ ಆ ಸಿ ಪಿ ಐನ ಕಳಿಸ್ಬಿಟ್ಟು ಇವ್ನು ಕಳಿಸಿ ಅಂತ ಕತ್ತಿನ ಪಟ್ಟಿ ಹಿಡಿದು ಕಳಿಸಿರ್ತಾರೆ. ಆ ವಿಚಾರವಾಗಿ ನಾನು ಮಾಡಿದ್ದೆ.
ತದನಂತರ ಇವತ್ತು ನಾನು ಅದು ಕೇಳೋದಕ್ಕೆ ನಮ್ಮ ಅಧ್ಯಕ್ಷರು ಸರ್ ಹಿಂಗೆ ಬಂದಿಲ್ಲ ಅಂತ ಅಂದೆ ವಿಚಾರ, ಅದಕ್ಕೆ ಇವತ್ತೊಂದು ಮಾಡ್ಕೊಳ್ಳಿ ಅಂತ ಹೇಳಿದರು. ಸರ್ ಇವತ್ತು ಅದೇ ವಿಚಾರ, ಇನ್ನೇನಿಲ್ಲ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಾನು ಮೊನ್ನೆ ಮಾ ಸಚಿವರು ಬಂದಿದ್ದರು ಇಪ್ಪತ್ತಾರನೇ ತಾರೀಕು, ಜನವರಿ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ದಿವಸ. ಅವತ್ತು ನಮ್ಮ ಒಕ್ಕೂಟದಿಂದ ಸಕಲೇಶ್ಪುರ ಮೀಸಲು ಕ್ಷೇತ್ರದಲ್ಲಿ ಕಳೆದ ಎರಡು ವರ್ಷ ಎಂಟು ತಿಂಗಳಿಂದ ಏನೇನೋ ಇದು ಕಾನೂನು ಬಾಹಿರವಾಗಿ ನಡಿಬೇಕು ಎಲ್ಲ ನಡೀತಾ ಇದೆ. ಮರಳು ದಂಧೆ ಇರ್ಬೋದು, ಮರ ಕಳ್ಸಾಗಣೆ ಇರ್ಬೋದು, ಅಕ್ರಮ ಕಳ್ಸಾಗಣೆ ಮರ, ಇಸ್ಪಿಟ್ ಅಡ್ಡೆಗಳು, ರಿಸಾರ್ಟ್ಸಲ್ಲೆಲ್ಲ ಇಸ್ಪಿಟ್ ದಂಧೆಗಳು ನಡೀತಾ ಇದ್ದಾವೆ. ಜೊತೆಗೆ ಬೆಡ್ಡಿಂಗು, ಕ್ರಿಕೆಟ್ ಬೆಡ್ಡಿಂಗು, ಗಾಂಜಾ ಮಾಫಿಯಾ, ಇವೆಲ್ಲ ಭಾರಿ ಅವ್ಯವತ್ತಾಗಿ ನಡೀತಾ ಇದ್ದಾವೆ. ನಾನು ಮೊನ್ನೆ ಸಚಿವರಿಗೆ ಹೇಳಿ ಕೊಟ್ಟಿದ್ದೀನಿ, ಅವ್ರೇನು ಗಮನಕ್ಕೆ ತಂದಿದ್ದಾರೋ ಇಲ್ವೋ, ಏನು ಕ್ರಮ ಆಗಿಲ್ಲ ಇದುವರೆಗೂ. ಆ ವಿಚಾರವಾಗಿ ನಾನೊಂದು ಪತ್ರಿಕಾಗೋಷ್ಠಿ ಮಾಡೋಣ ಅಂತ ಇವತ್ತು ಬಂದಿದ್ದೀನಿ. ಏನಪ್ಪ ಅಂದರೆ, ಇಷ್ಟೆಲ್ಲ ತಾಲೂಕು ಆಡಳಿತ ನಡೀತಾ ಇದ್ರು ತಾಲೂಕು ಆಡಳಿತದಲ್ಲಿ ಯಾವುದೇ ಕ್ರಮ ತಗೊಳ್ತಾ ಇಲ್ಲ, ಏನು ಅನ್ನೋದು ಗೊತ್ತಿಲ್ಲ. ಅಲ್ಲೇನಾಗಿದೆ ಅಂದರೆ, ಈ ಪರಾಜಿತ ಅಭ್ಯರ್ಥಿ ಇದ್ದಾರಲ್ಲ ಮುರಳಿ ಮೋಹನ್ ಅವರು, ಅವ್ರದ್ದೇ ಕೈವಾಡ ಅಂತ ಎಲ್ಲ ಜನ ಮಾತಾಡ್ಕೊತಾ ಇದ್ದಾರೆ. ಅವ್ರಿಗೆ ಬೇಕಾದಂಥ ಅಧಿಕಾರಿ ವರ್ಗನ ತಂದು ಹಾಕೊಂಡಿದ್ದಾರೆ. ಈ ಕೆಲಸ ಮಾಡ್ಸೋದಕ್ಕೋಸ್ಕರನೇ ಹಾಕೊಂಡಿದ್ದಾರೆ. ಅವರು ಸುಮಾರು ಇನ್ನೂರು ಇನ್ನೂರೈದು ಜನ ಅಧಿಕಾರಿಗಳು ನೌಕರನ್ನೆಲ್ಲ ವರ್ಗಾವಣೆ ಮಾಡಿಸಿದ್ದಾರೆ. ಅವ್ರಿಗೆ ಬೇಕಾದಂಥವ್ರು ಹಾಕೊಂಡಿದ್ದಾರೆ. ಕಾರಣ ಅವ್ರಿಗೇನು ಒಟ್ಟಿನಲ್ಲಿ ಕಾನೂನು ಬಾಹಿರವಾಗಿ ಏನಾದ್ರು ಮಾಡ್ಬೋದು, ನಮ್ಮದೇ ಸರ್ಕಾರ ಇದೆ, ನಾನೇನು ಮಾಡಿದ್ರು ನಡೀತೆ ಅನ್ನೋ ಉದ್ದೇಶ ಅವ್ರದ್ದಿರ್ಬೋದು. ನಾವು ನೋಡ್ದಂಗೆ ಸಕಲೇಶ್ಪುರ ಮೀಸಲು ಕ್ಷೇತ್ರದಲ್ಲಿ ಹಿಂದೆಲ್ಲ ಭಾರಿ ಒಳ್ಳೆ ಯಾವುದೇ ಒಂದು ಇದಿಲ್ದಂಗೆ ನಡೀತಾ ಇತ್ತು. ಈಗ ಎರಡು ವರ್ಷದಿಂದ ಯಾಕೆ ಈ ರೀತಿ ಆಗಿದೆ ಅನ್ನೋದು ನಮ್ಮದು ಮೊದಲನೇ ಪ್ರಶ್ನೆ. ಅಲ್ಲಿ ಪೊಲೀಸ್ನವರು ಫುಲ್ ಎಲ್ಲ ಅವ್ರಿಗೆ ಏನು ಇದೇ ಇಲ್ಲ ಬಿಡಿ, ಕಾನೂನು ಬಾಹಿರವಾಗಿ ಮಾಡೋಕ್ಕೆ ಅವರೇ ಅವಕಾಶ ಕೊಡ್ತಾ ಇದ್ದಾರೆ ಅನ್ನೋದು ಬಂದ್ಬಿಟ್ಟಿದೆ. ಮರಳು ದಂಧೆ ಅಂತೂ ಕೇಳಂಗೆ ಇಲ್ಲ, ಎಲ್ಲ ಫುಲ್ ಅಕ್ರಮನ. ಯಾವ ಇಲ್ಲಿ ಕಾನೂನು ವ್ಯವಸ್ಥೆಯಲ್ಲಿ ಏನು ನಡೀತಾ ಇಲ್ಲ. ಇನ್ನು ಅಧಿಕಾರಿಗಳೆಲ್ಲ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇದಕ್ಕೆಲ್ಲ ಕಾರಣ ಈ ಮನುಷ್ಯ ಆಗಿರೋದ್ರಿಂದ ನಾವು ಮೊನ್ನೆ ಸಚಿವರು ಕೊಟ್ಟಿದ್ದೀವಿ. ಜನಸಾಮಾನ್ಯರಲ್ಲಿ ಭಾರಿ ಹೆದರಿಕೆ ಭಯದಿಂದ ವಿದ್ಯಾರ್ಥಿಗಳನ್ನ ಕೇಳಂಗಿಲ್ಲ, ಎಲ್ಲ ಹೆದರಿಕೆ ಭಯ, ಈ ಥರ ಜೂಜು ದಂಧೆ, ಡ್ರಗ್ಸ್ ಮಾಫಿಯಾ ಆದರೆ ಏನು ಜನಸಾಮಾನ್ಯರು, ಬಡವರು, ನಮ್ಮ ದಲಿತ ಜನಾಂಗದವ್ರು ಇರ್ಬೋದು, ಎಲ್ಲ ವರ್ಗದವರು, ನಾನು ಯಾರೋ ಒಂದು ವರ್ಗ ಸೀಮಿತವಾಗಿ ಹೇಳಲ್ಲ. ಇದೆಲ್ಲ ಒಂಚೂರು ವ್ಯವಸ್ಥಿತವಾಗಿ ಕಡಿ ಕಠಿಣವಾದ ಕ್ರಮ ತಗೊಂಡು ತಾಲೂಕು ಏನಿದೆ ಮಂಡಳಿಗೆ ಅವ್ರಿಗೊಂಚೂರು ಈ ನಮ್ಮ ಸಚಿವರು ನಾವು ದೂರು ಕೊಟ್ಟಿದ್ದೀವಿ ಸರ್, ಇದುವರೆಗೂ ಏನು ಕ್ರಮ ಆಗಿಲ್ಲ. ನೆಕ್ಸ್ಟ್ ಏನಾದ್ರು ಬಂದರೆ ಸಚಿವರು ನಾವು ಹೇಳೋದಿಷ್ಟೇ, ಇವತ್ತೊಂದು ಅವ್ರಿಗೆ ಮೆಸೇಜ್ ಹೋಗಲಿ, ಅವ್ರು ಬಂದ ತದನಂತರ ನಾವು ಅವ್ರ ಮುಂದೆನೇ ಹೋಗಿ ತಮಟೆ ಚಳವಳಿ ಮುಖಾಂತರ ಮತ್ತೊಂದು ಮನವಿ ಮಾಡಬೇಕಾಗಿದೆ.
ಅರಸೀಕೆರೆ ತಾಲೂಕಿನ ಗಂಡಸಿ ಹೋಬಳಿಯ ಚಕಚಿಕೆರೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಉದ್ಭವ ಶನೀಶ್ವರ ಸ್ವಾಮಿ ದೇವಸ್ಥಾನದ ವಾರ್ಷಿಕೋತ್ಸವ ಹಾಗೂ ನಲವತ್ತೆರಡನೇ ವರ್ಷದ ಮಹಾಶಿವರಾತ್ರಿ ಜಾತ್ರೆ ಮಹೋತ್ಸವವನ್ನು ಫೆಬ್ರವರಿ ಎಂಟರಂದು ಭಾನುವಾರ ಶ್ರದ್ಧಾ ಭಕ್ತಿಯಿಂದ ಆಯೋಜಿಸಲಾಗಿದೆ ಎಂದು ಅನಿಲ್ ಅವರು ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಕ್ಷೇತ್ರ ಧರ್ಮಧ್ವಜ ಪ್ರತಿಷ್ಠಾನ ವತಿಯಿಂದ ಆಯೋಜಿಸಲಾದ ಈ ಧಾರ್ಮಿಕ ಕಾರ್ಯಕ್ರಮವು ಜಗದ್ಗುರು ಶ್ರೀ ಶಂಕರಾಚಾರ್ಯ ದಕ್ಷಿಣಾನ್ವಯ ಶಾರದಾ ಪೀಠದ ಜಗದ್ಗುರು ಶ್ರೀ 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 ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಕೃಪಾ ಆಶೀರ್ವಾದ ಹಾಗೂ ಜಗದ್ಗುರು ಶ್ರೀ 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 ವಿಧುಶೇಖರ ಭಾರತಿ ಸನ್ನಿಧಾನಗಳವರ ಅನುಗ್ರಹದೊಂದಿಗೆ ನಡೆಯಲಿದೆ. ಪರಮಪೂಜ್ಯ ಶ್ರೀ
ಭಾಗವಹಿಸಿ ಈ ಸದುಪಯೋಗ ಪಡೆದುಕೊಳ್ಬೇಕಂತ ಈ ಮಾಧ್ಯಮ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ತಾರೆ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರು ಕರ್ನಾಟಕ ಗೃಹ ಮಂಡಳಿ ಹಾಗೂ ಶಾಸಕರಾದ ಕೆಎಂ ಶಿವಲಿಂಗೇಗೌಡ ಅವರಿಗೆ ಬರನಾಡಿನ ಭಗೀರಥ ಎಂಬ ನಾಮಾಂಕಿತ ಬಿರುದು ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶ್ರೀ ಶೃಂಗೇರಿ ಶಾರದಾ ಪೀಠದ ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ ಹಂಗರಹಳ್ಳಿ ಬಸವಣ್ಣನವರು ಸೇರಿದಂತೆ ವಿವಿಧ ದೇವತೆಗಳು ಆಗಮಿಸಲಿವೆ ಎಂದರು. ಎಲ್ಲ ಭಕ್ತರು ಕುಟುಂಬ ಸಮೇತರಾಗಿ ಭಾಗವಹಿಸಿ ಶ್ರೀ ಉದ್ಭವ ಶನೈಶ್ಚರ ಸ್ವಾಮಿ ಹಾಗೂ ಶ್ರೀ ಆದಿಶಕ್ತಿ ಮೆಳೆಯಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಎಂದು ಶ್ರೀ ಕ್ಷೇತ್ರ ಧರ್ಮಧ್ವಜ ಪ್ರತಿಷ್ಠಾನದ ಅಧ್ಯಕ್ಷರು, ಸದಸ್ಯರು ಮನವಿ ಮಾಡಿದರು.
ಭಾಗವಹಿಸಿ ಈ ಸದುಪಯೋಗ ಪಡೆದುಕೊಳ್ಬೇಕಂತ ಈ ಮಾಧ್ಯಮ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ತಾರೆ. ಪೂಜ್ಯ ಶ್ರೀ ವಿದ್ಯಾನಂದ ಮಹಾಸ್ವಾಮೀಜಿಗಳು, ಶೃಂಗೇರಿ ಶಾರದಾ ಪೀಠ, ಶ್ರೀ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಕುಣಿಗಲ್ ಇವರು ಹಾಗೂ ಡಾಕ್ಟರ್ ಶಾಕ್ಯ ಶ್ರೀ ಶಕ್ತಿಬಾಲಮ್ಮನವರು, ರಾಮದುರ್ಗ ಪೀಠ ಮಹಾಸಂಸ್ಥಾನ ರಾಮವಳ್ಳಿ ಇವರು ಹಾಗೂ ಶ್ರೀ ಕ್ಷೇತ್ರ ಧರ್ಮಧ್ವಜ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದಂಥ ಶ್ರೀ ಪರಮಪೂಜ್ಯ ಶ್ರೀ ಡಾಕ್ಟರ್ ಕೃಷ್ಣಮೂರ್ತಿ ಸ್ವಾಮೀಜಿಯವರು ಅವರು ಈ ಧಾರ್ಮಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸುತ್ತಾರೆ. ಹಾಗೂ ಎಲ್ಲ ಪೂಜಾ ಕೈಂಕರ್ಯಗಳನ್ನು ಡಾಕ್ಟರ್ ಆನಂದ್ ಗುರೂಜಿಯವರು, ಶ್ರೀ ಕ್ಷೇತ್ರ ಧರ್ಮಧ್ವಜ ಪ್ರತಿಷ್ಠಾನದ ಧರ್ಮಕರ್ತರು ಇವರು ಇವರ ಸಾನ್ನಿಧ್ಯದಲ್ಲಿ ಎಲ್ಲ ಕಾರ್ಯಕ್ರಮ ನಡೆಯುತ್ತೆ. ಹಾಗೂ ಈ ಕಾರ್ಯಕ್ರಮದ ವಿಶೇಷ ಕಾರ್ಯಕ್ರಮವಾಗಿ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಕರ್ನಾಟಕ ಗೃಹ ಮಂಡಳಿ ಹಾಗೂ ಜನಪ್ರಿಯ ಶಾಸಕರ ಕೆ ಎಂ ಶಿವಲಿಂಗೇಗೌಡರವರಿಗೆ ಶ್ರೀ ಕ್ಷೇತ್ರ ಧರ್ಮಧ್ವಜ ಪ್ರತಿಷ್ಠಾನದ ವತಿಯಿಂದ ಬರನಾಡಿನ ಭಗೀರಥ ಅಂತ ಒಂದು ನಾಮಾಂಕಿತದ ಬಿರುದನ್ನು ಕೊಡ್ತಾ ಇದ್ದೀವಿ. ಹಾಗೂ ವಿಶೇಷವಾಗಿ ಅಮ್ಮ ಕಣ್ಣಿನ ಆಸ್ಪತ್ರೆಯ ವತಿಯಿಂದ ಸಹಯೋಗದೊಂದಿಗೆ ಅದೇ ದಿನಾಂಕ ಹತ್ತು ಗಂಟೆಯಿಂದ ಅಂದು ಎರಡು ಗಂಟೆವರೆಗೂ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸುತ್ತೀವಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸದುಪಯೋಗ ಪಡೆದುಕೊಳ್ಬೇಕಂತ ಈ ಮಾಧ್ಯಮ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಉದಯ್ ಕುಮಾರ್, ರಾಜೇಶ್, ಪೃಥ್ವಿರಾಜ್, ಬಸವರಾಜ್, ದೇವರಾಜ್ ಹಾಗೂ ಇತರರು ಉಪಸ್ಥಿತರಿದ್ದರು.
ತಂಬಾಕು ಬೆಳೆ ಮೇಲೆ ಕೇಂದ್ರ ಸರ್ಕಾರ ಮುಂಗಡ ಪತ್ರದಲ್ಲಿ ವಿಧಿಸಿದ್ದ ಶೇಕಡ ಹದಿನೆಂಟು ಪರ್ಸೆಂಟ್ ಅಬಕಾರಿ ಸುಂಕವನ್ನು ರದ್ದುಪಡಿಸಿರುವ ಕ್ರಮವನ್ನು ಸ್ವಾಗತಿಸುವುದಾಗಿ ಜೆಡಿಎಸ್ ಮುಖಂಡ ಕೆಎಸ್ ಸಾಂಬಶಿವಪ್ಪ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಸುಂಕ ವಿಧಿಸಿದ ಕಾರಣ ಮುಂದಿಟ್ಟು ತಂಬಾಕು ಖರೀದಿಸುವ ಕಂಪನಿಗಳು ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳದರಿಂದ ತಾಲೂಕಿನ ರಾಮನಾಥಪುರ ತಂಬಾಕು ಮಾರುಕಟ್ಟೆ ಬಂದಾಗಿ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕುವಂತಾಗಿತ್ತು. ಶಾಸಕ ಎಂ ಮಂಜು ಅವರಲ್ಲಿ ತಂಬಾಕು ಬೆಳೆಗಾರರು ಅಳಲು ತೋಡಿಕೊಂಡಾಗ ಕಂಪನಿ ಪ್ರತಿನಿಧಿಗಳ ಜೊತೆ ಬೆಳೆಗಾರರ ಸಮ್ಮುಖದಲ್ಲಿ ಮಾತುಕತೆ ನಡೆಸಿದರು. ಬಳಿಕ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಬೆಳೆಗಾರರ ಸಂಕಷ್ಟವನ್ನ ವಿವರಿಸಿ ಅಬಕಾರಿ ಸುಂಕ ರದ್ದುಪಡಿಸುವಂತೆ ಮನವಿ ಮಾಡಿದರು. ಕುಮಾರಸ್ವಾಮಿ ಅವರು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಮಾಡಿ ಸುಂಕ ರದ್ದುಪಡಿಸಲು ಕ್ರಮ ಕೈಗೊಳ್ಳುವಲ್ಲಿ ಯಶಸ್ವಿಯಾದರು. ಇದರಿಂದ ತಂಬಾಕು ಮಾರುಕಟ್ಟೆ ಮತ್ತೆ ಪ್ರಾರಂಭವಾಗಿದ್ದು, ಇದರಿಂದ ಬೆಳೆಗಾರರಲ್ಲಿ ಮೂಡಿದ್ದ ಆತಂಕ ದೂರವಾಗಿದೆ. ಶಾಸಕ ಎ ಮಂಜು ಮತ್ತು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಅಭಿನಂದಿಸುವುದಾಗಿ ಹೇಳಿದರು.
ಸನ್ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ಗಮನಕ್ಕೆ ತಂದು ಅವರು ಅವ್ರ ಮುಖೇನ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ನಿರ್ಮಲಾ ಸೀತಾರಾಮನ್ ವಾಣಿಜ್ಯ ಮಂತ್ರಿಗಳನ್ನ ಅವ್ರನ್ನ ಭೇಟಿ ಮಾಡಿ ಅವ್ರ ಜೊತೆ ಈ ಒಂದು ಇದ್ರ ಬಗ್ಗೆ ಚರ್ಚೆ ಮಾಡಿ ಈ ಒಂದು ಅಬಕಾರಿ ಸುಂಕ ಏನು ಹದಿನೆಂಟು ಪರ್ಸೆಂಟ್ ವಿಧಿಸಿದ್ರು, ಈ ಒಂದು ಅಬಕಾರಿ ಸುಂಕವನ್ನು ಸಂಪೂರ್ಣವಾಗಿ ಮನ್ನಾ ತೆಗೆದುಹಾಕಿದ್ದಾರೆ ಇವತ್ತು. ಆ ತೆಗೆದುಹಾಕಿದ್ದರ ಫಲವಾಗಿ ಇವತ್ತು ಮಾರ್ಕೆಟ್ ಇವತ್ತಿನಿಂದ ಮಾರ್ಕೆಟ್ ಪುನರಾರಂಭ ಆಗಿವೆ. ಮಾರ್ಕೆಟ್ ಓಪನ್ ಆಗಿ ಎಲ್ಲ ರೈತರು ಸಹ ತಂಬಾಕನ್ನು ಮಾರ್ಕೆಟಿಗೆ ತಗೊಂಡೋಗಿದ್ದಾರೆ. ಈ ಒಂದು ಕಾರಣದಿಂದ ಈ ಭಾಗದ ಎಲ್ಲ ಬೆಳೆಗಾರರ ಪರವಾಗಿ ಈ ಒಂದು ಅರಕಲಗೂಡು ಇರ್ಬೋದು, ಮೈಸೂರು ಜಿಲ್ಲೆ ಇರ್ಬೋದು, ಹಾಸನ ಭಾಗದ ಏನು ತಂಬಾಕು ಬೆಳೆ ಬೆಳೀತಾರೆ ಎಲ್ಲ ರೈತರ ಪರವಾಗಿ ಸನ್ಮಾನ್ಯ ಎ ಮಂಜು ಸರ್ ಅವರಿಗೆ ಹಾಗೂ ಕೇಂದ್ರ ಮಂತ್ರಿಗಳಾದ ಕುಮಾರಸ್ವಾಮಿ ಅವರಿಗೆ ಎಲ್ಲ ರೈತ ಮುಖಂಡರು ಮತ್ತು ರೈತರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಅಂತೇಳಿ ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಿದ್ದೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಕೆ ಎಸ್ ಸಾಂಬಶಿವಪ್ಪ ಅಂತ ಹೇಳಿ, ಸಾಂಬಶಿವಪ್ಪ ಕೆ ಎಸ್, ಹಳ್ಳಿ ಮೈಸೂರು,
ಹಾಂ, Sambashivappa K S.
ತಂಬಾಕು ಮಾರುಕಟ್ಟೆ K S ತಂಬಾಕು ಮಾರುಕಟ್ಟೆ ಅರವತ್ತ್ಮೂರರ ರೈತರು ಹಾಗೂ ಮಾಜಿ ಸದಸ್ಯರು ಹಾಗೂ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರು.
K S.
ಇವರು ಅಕ್ಕಪಕ್ಕ ಅಕ್ಕಪಕ್ಕದವ್ರು.
ಹೇಳಿ, ನಿಮ್ಮ ಹೆಸರು ಹೇಳಿ
ನನ್ನ ನನ್ನ ಹೆಸರು ನೇತೃಪಾಲ್ ಅಂತ ಹೇಳಿ, ರಾಮನಾಥಪುರ ತಂಬಾಕು ಮಂಡಳಿಯ ಕಾಪ್ ಕಮಿಟಿ ಸದಸ್ಯನಾಗಿರ್ತೇನೆ.
ಸದಸ್ಯ.
ನಾವು ಈ ಹಿಂದೆ ಫೈಫಾ ಸದಸ್ಯನಾಗಿಯೂ ಕಾರ್ಯನಿರ್ವಹಿಸಿದ್ದೀನಿ. ಈ ಇವತ್ತು ಈ ಕೃತಜ್ಞತಾ ಸಮಾರಂಭಕ್ಕೆ ಭಾಗವಹಿಸಲು ಇಷ್ಟೇ ಕಾರಣ, ನಮ್ಮ ತಂಬಾಕು ಮಂಡಳಿಯಲ್ಲಿ ವರ್ತಕರು ಹಠಾತ್ತು ತಂಬಾಕು ಮಾರುಕಟ್ಟೆಯಲ್ಲಿ ಭಾಗವಹಿಸದೆ ಹಠಾತ್ತಾಗಿ ಬೇಷರತ್ತಾಗಿ ನಿಲ್ಲಿಸಿದ್ರು. ಆದ ಕಾರಣ ಕಾರಣವನ್ನು ತಿಳಿಯಲಿಷ್ಟೇ ಬಡ್ಜೆಟ್ಟು ಇದು ಈ ಸರಿ ಬಡ್ಜೆಟಲ್ಲಿ ಏಯ್ಟಿ ಪರ್ಸೆಂಟು ಕಚ್ಚಾ ಸಾಮಗ್ರಿ ಮೇಲೆ ವಿಧಿಸಿರ್ತಕ್ಕಂಥ ತೆರಿಗೆಯನ್ನು ರೈತರ ಮೇಲೆ ಹೊರೆ ಹೊರೆ ಆಗಲಿಕ್ಕೆ ಭಾಗವಹಿಸಲಿಲ್ಲ. ಆದ ಕಾರಣ ನಮ್ಮ ನಾವು ಎಲ್ಲ ರೈತ ಬಾಂಧವರು ಸಂಸದರು ನಮ್ಮ ಎ ಮಂಜು ಅವ್ರ ಮುಖಾಂತರ ಸಂಸದರು ಶಾಸಕರುಗಳೆಲ್ಲ ಒಟ್ಟಿಗೆ ಸೇರಿ ಎಚ್ ಡಿ ಕುಮಾರಸ್ವಾಮಿಯವ್ರನ್ನ ಭೇಟಿಯಾದ ಭೇಟಿಯಾದ ಪರವಾಗಿ ಅವರು ನೇರ ಕೇಂದ್ರ ಸರ್ಕಾರಕ್ಕೆ ಹೋಗಿ ನಿರ್ಮಲಾ ಸೀತಾರಾಮನ್ ಅವರನ್ನು ಭೇಟಿ ಮಾಡಿ ಅದು ಅವರು ಅಸಹಾಯಕರಾಗಿ ಇದು ಮಾಡೋಕ್ಕೆ ಆಗೋದಿಲ್ಲ, ಯಾವುದೇ ಕಾರಣದಿಂದಲೂ ಇದು ಹಿಂದೆ ಪಡೆಯೋಕ್ಕಾಗಲ್ಲ ಅಂತ ಅವರು ಹೇಳಿ ಮಾಡಿದರೂ ಸಹ ಪ್ರಯತ್ನ ಮತ್ತೆ ಮರುಪ್ರಯತ್ನ ಮಾಡಿ ಹದಿನೆಂಟು ಪರ್ಸೆಂಟು ಕಚ್ಚಾ ಸಾಮಗ್ರಿ ಮೇಲೆ ಹಾಕಿರ್ತಕ್ಕಂಥ ಒಂದು ತೆರಿಗೆಯನ್ನು ವಾಪಸ್ಸು ತೆಗೆಸಿರ್ತಾರೆ. ಅವರಿಗೆ ನಮ್ಮ ತಂಬಾಕು ಮಂಡಳಿಯ ರೈತರ ಪರವಾಗಿ ನಮ್ಮ ಈ ಮೈಸೂರು ಭಾಗದ ರೈತ.
ಪತ್ರಿಕಾಗೋಷ್ಠಿಯಲ್ಲಿ ತಂಬಾಕು ಬೆಳೆಗಾರರಾದ ನೇತ್ರಪಾಲ ನರಸೇಗೌಡ, ಕಾಕೋಡನಹಳ್ಳಿ ಮಂಜು ಹಾಜರಿದ್ದರು.
ಈಗ ಮತ್ತೊಮ್ಮೆ ಹೆಡ್ಲೈನ್.
ಎನ್ಡಿಪಿಎಸ್ ಕಾಯ್ದೆಯಡಿ ವಶಪಡಿಸಿಕೊಂಡ ಗಾಂಜಾ ಸೊಪ್ಪು ವಿಲೇವಾರಿ. ಹಾಸನ ಜಿಲ್ಲೆಯಲ್ಲಿ ಎಪ್ಪತ್ತಾರು ಪ್ರಕರಣಗಳಲ್ಲಿ ವಶಪಡಿಸಿಕೊಂಡ ನಲವತ್ತು ಲಕ್ಷ ಮೌಲ್ಯದ ಗಾಂಜಾ. ನ್ಯಾಯಾಲಯದ ಆದೇಶದಂತೆ ಗಾಂಜಾ ಸೊಪ್ಪು ನಾಶಗೊಳಿಸಿದ ಅಬಕಾರಿ ಇಲಾಖೆ. ಕಾಂಗ್ರೆಸ್ ಗೆದ್ರೆ ಇವಿಎಂ ಕರೆಕ್ಟ್ ಇರುತ್ತೆ, ಇಲ್ಲ ಅಂದ್ರೆ ಸರಿ ಇರಲ್ಲ. ಟೆಕ್ನಾಲಜಿ ಮುಂದುವರೆದಿದೆ, ಬ್ಯಾಲೆಟ್ ಪೇಪರ್ ಬಳಕೆ ಅರ್ಥವಿಲ್ಲ. ಕಾಂಗ್ರೆಸ್ ಆರೋಪದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಕಿಡಿ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA, ಪಯಣ ನಿಮ್ಮೊಂದಿಗೆ.